Rohan Chandra ಅವ್ರಿಗೊಂದು ಪ್ರಶ್ನೆ. ನಾನು ಈಗ ನೀವು ಸ್ಟಾಕ್ ಮಾರ್ಕೆಟ್ ಬಗ್ಗೆ ನೀವು ಹೇಳ್ತಾ ಇದ್ದೀರಾ, ಸುಮಾರು ವಿಡಿಯೋಗಳನ್ನ ನೋಡ್ತಾ ಇದ್ವಿ. ನಾನು ಈಗ ಇನ್ವೆಸ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಎಷ್ಟು ರಿಟರ್ನ್ಸ್ನ ನಾನು ಎಕ್ಸ್ಪೆಕ್ಟ್ ಮಾಡಬೇಕು? ಈಗ ಕೆಲವರು 18, 19, 20 ಈ ಪರ್ಸೆಂಟೇಜು ಹೇಳ್ತಾರೆ, ಕೆಲವರು ರೀಸನಲ್ ಆಗಿ 12%, 11% ಹೇಳ್ತಾರೆ, ಕೆಲವೊಂದು ಸಲ 6-7%ಲ್ಲೂ ಇರುತ್ತೆ ಕೆಲವೊಂದು ಸ್ಟಾಕ್ಸ್ಗಳು ನಾವು ನೋಡಿದಾಗ. ಸೊ ಎಷ್ಟು ರಿಟರ್ನ್ಸನ್ನು ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ರಿಟರ್ನನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು?
ನೋಡಿ, ಮೇನ್ಲಿ ಎರಡು ಥರ ಪ್ರಾಫಿಟ್ ಮಾಡ್ಬೋದು, ಒಂದು ಶಾರ್ಟ್ ಟರ್ಮು, ಒಂದು ಲಾಂಗ್ ಟರ್ಮ್. ಮೊದಲನೇದಾಗಿ ಲಾಂಗ್ ಟರ್ಮ್ ಹೇಳ್ತೀನಿ. ಲಾಂಗ್ ಟರ್ಮಲ್ಲಿ ಇದು depending on the selection of the stocks, depending on ನಿಮ್ಮ ಸ್ಟಾಕ್ ಮಾರ್ಕೆಟದು ನಾಲೆಜ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ. ಬಟ್ ಚೆನ್ನಾಗಿದ್ದರೆ, ನಿಮಗೆ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರಿ, ಸ್ಟಾಕ್ ಮಾರ್ಕೆಟ್ ಅಂತ ಚೆನ್ನಾಗಿ ರಿಸರ್ಚ್ ಮಾಡ್ತೀನಿ ಅಂತಿದ್ದರೆ, ಆವಾಗ ಲಾಂಗ್ ಟರ್ಮ್ 10-15 ವರ್ಷ ನೀವು ಆ್ಯಾವ್ರೇಜ್ ಆಗಿ ನೋಡಿದರೆ ಲಾಂಗ್ ಟರ್ಮಲ್ಲಿ ಪ್ರತಿ ವರ್ಷ ಮೇ ಬಿ 15 to 25%ವರೆಗೂ ಬೇರೆ ಬೇರೆ ಸ್ಟಾಕ್ಸಲ್ಲಿ ಬರುತ್ತೆ. ಕೆಲವುದ್ರಲ್ಲಿ 12 ಬರ್ಬೋದು ನೀವು ಹೇಳ್ದಾಗೆ, ಕೆಲವುದ್ರಲ್ಲಿ 25-30 ಬರ್ಬೋದು. ಆ್ಯಾವ್ರೇಜ್ 15 to 20% expect ಮಾಡ್ಬೋದು. This is for good investment. ಒಳ್ಳೆ ರಿಸರ್ಚ್ ಮಾಡಿ ಇನ್ವೆಸ್ಟರ್ ಚೆನ್ನಾಗಿದ್ದರೆ, ಚೆನ್ನಾಗಿ ಇನ್ವೆಸ್ಟ್ ಮಾಡಲಿಕ್ಕೆ ಗೊತ್ತಿಲ್ಲ ಅಂದರೆ ಲಾಸು ಆಗ್ಬೋದು ಅಥವಾ ಸಿಂಗಲ್ ಡಿಜಿಟ್ ರಿಟರ್ನ್ಸು ಬರ್ಬೋದು. ಶಾರ್ಟ್ ಟರ್ಮಲ್ಲಿ ಗ್ರಾಫ್ ಇದರಲ್ಲಿ ನೋಡಿ, ಇದರಲ್ಲಿ ಏನೇ ನಾನು ಹೇಳ್ತಾ ಇದ್ರು ನಿಮ್ಮ ನಾಲೆಜು ರಿಸರ್ಚು ಚೆನ್ನಾಗಿರಬೇಕು. ಸುಮ್ಮನೆ ನಾನು ಹಾಕ್ತೀನಿ 15% ಬರುತ್ತೆ, ಬರೋದಿಲ್ಲ. ಆ ಥರ ಇದ್ದಿದ್ರೆ ತುಂಬ ಈಸಿ ಆಗ್ತಿತ್ತು, ಯಾರೂ ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ, ಇದೇ ಮಾಡ್ತಿದ್ರು. ಅದಕ್ಕೆ ನಮ್ಮ ಎಫರ್ಟ್ ಇದೆ, ನಮ್ಮ ರಿಸರ್ಚ್ ಇದ್ದರೆ ಚೆನ್ನಾಗಿ ಬರುತ್ತೆ. ಶಾರ್ಟ್ ಟರ್ಮಲ್ಲಿ ಈಗ ಟೆಕ್ನಿಕಲ್ ಅನಾಲಿಸಿಸ್ ಅಂತ ತಿಳ್ಕೊಬೇಕು, ಗ್ರಾಫನ್ನು ಓದಬೇಕು, ಯಾವಾಗ ಟೈಮಿಗೆ ಬೈ ಮಾಡಬೇಕು, ಸೇಲ್ ಮಾಡಬೇಕು. ಕರೆಕ್ಟಾಗಿ ಮಾಡಿದರೆ 25ರಿಂದ 30% ಪರ್ ಆ್ಯನಮ್ ಕನ್ಸರ್ವೇಟಿವ್ ಆಗಿ ಆ್ಯಾವ್ರೇಜ್ ಆಗಿ ಪರ್ ಆ್ಯನಮ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಅದು ಪ್ರತಿ ತಿಂಗಳು 2% ಬರೋದಂತಲ್ಲ, ಸೇರಿಸ್ಕೊಂಡು ಕೆಲವು ಸತಿ 3 ತಿಂಗ್ಳಿಗೆ ಸೇರಿಸ್ಕೊಂಡು 10% ಬರ್ಬೋದು, ಮತ್ತು ಇನ್ನೊಂದು 2 ತಿಂಗಳು ಏನೂ ಬರದೇ ಇರ್ಬೋದು. ನಿಮಗೆ ಟ್ರಾನ್ಸಾಕ್ಷನ್ ಮಾಡಲಿಕ್ಕೆ ಒಂದು ಚಾನ್ಸೇ ಕೊಡೋದಿಲ್ಲ ಸ್ಟಾಕ್ ಮಾರ್ಕೆಟ್, don't by ಅಂತಿರುತ್ತೆ ಒಂದು ಕೆಲವು ಫೇಸಸಲ್ಲಿ. ಮತ್ತು ಪುನಃ ಬೈಯಿಂಗಲ್ಲಿ ಇನ್ನೊಂದು 3 ತಿಂಗಳಾದ ಮೇಲೆ ನಿಮಗೆ ಇನ್ನೊಂದು 5% ಬರ್ಬೋದು. ಈ ಥರ ಸೇರಿಸ್ಕೊಂಡು 25-30% ಪರ್ ಆ್ಯನಮ್ ಬರ್ಬೋದು ಅಂತ ಹೇಳ್ತೀವಿ. ಇದು ರೀಸನಬಲ್ ಕನ್ಸರ್ವೇಟಿವ್ ಎಸ್ಟಿಮೇಟು. ಸುಮಾರು ಜನ ನಾನು ನೋಡಿದ್ದೀನಿ ನಮ್ಮ ಚಾನಲಲ್ಲೂ, ನಮ್ಮ ಯೂಟ್ಯೂಬ್ ಚಾನಲ್ ಹೇಳ್ತಿರ್ತಾರೆ 15% ಪರ್ ಆ್ಯನಮ್ ನಿಮಗೆ ಬಂದರೆ ಖುಷಿನಾ ಅಂತಿದ್ರೆ, no I am expecting much more ಅಂತ ಹೇಳ್ತಾರೆ. ಸುಮಾರು ಜನ ನಾವೇ ಸ್ಟಾಕ್ ಮಾರ್ಕೆಟಲ್ಲಿ ಇಷ್ಟು ವರ್ಷ ಇದ್ದವರೇ ಕನ್ಸರ್ವೇಟಿವ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸುಮಾರು ಜನ ಮೊನ್ನೆ ಮೊನ್ನೆ ಸ್ಟಾಕ್ ಮಾರ್ಕೆಟ್ ಬಂದವರೇ, ಅವರು ಶುರು ಮಾಡ್ತಾ ಇದ್ದಾರೆ, ಇಲ್ಲ ಸರ್ ನನಗೆ 30% ಬರಬೇಕು, 40% ಬರಬೇಕು ಪರ್ ಆ್ಯನಮ್ ಅಂತ ಹೇಳ್ತಿರ್ತಾರೆ. ಅದು ಜೋಕಿಗಲ್ಲ, ನಿಜವಾಗ್ಲೂ ಆ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ. ಅನ್ರೀಸನಬಲ್ ಎಕ್ಸ್ಪೆಕ್ಟೇಷನ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ನಮಗೆ ಕೆಲವು ಸತಿ ಕಮೆಂಟ್ ಬರುತ್ತೆ, ಸರ್ ನಾನು ಪ್ರತಿ ತಿಂಗಳು 3,000 ರೂಪಾಯಿ ಪರ್ ಮಂತ್, ಪ್ರತಿ ಮಂತ್ ಪ್ರತಿ ತಿಂಗಳು ಹಾಕ್ತೀನಿ, ಈ ಥರ 3 ವರ್ಷ ಹಾಕ್ತೀನಿ, 1 ಕೋಟಿ ಆಗತ್ತಾ ಅಂತ ಕೇಳ್ತಾರೆ. ಅಂದರೆ 3 ವರ್ಷ ಆದಮೇಲೆ 3,000 ಪ್ರತಿ ತಿಂಗಳು ಅವ್ರು ಹಾಕಿದ ಅಮೌಂಟು 1 ಕೋಟಿ ಆಗಬೇಕಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾನೆ. 3,000 ಒಂದು ತಿಂಗಳಿಗೆ, ಒಂದು ವರ್ಷಕ್ಕೆ 36,000, 3 ವರ್ಷಕ್ಕೆ 1 ಲಕ್ಷ ಅಪ್ರಾಕ್ಸಿಮೇಟ್ಲಿ ಇನ್ವೆಸ್ಟ್ಮೆಂಟು. ಯಾವ ಇನ್ವೆಸ್ಟ್ಮೆಂಟಲ್ಲಿ, ಯಾವ ದೇಶದಲ್ಲಿ, ಯಾವ ಭೂಲೋಕದಲ್ಲಿ 1 ಲಕ್ಷ 1 ಕೋಟಿ 3 ವರ್ಷಲಾಗುತ್ತೆ?
ಈ ಥರ ನೋಡುವಾಗಲೇ ಗೊತ್ತಾಗುತ್ತೆ ಇದು ಆಗಲ್ಲ ಅಂತ. ಬಟ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. ಯಾಕಂದರೆ ಅವ್ರು ಎಲ್ಲೋ ಎಲ್ಲೋ ಕೇಳಿದ್ದಾರೆ, ಸ್ಟಾಕ್ ಮಾರ್ಕೆಟ್ ಸಡನ್ನಾಗಿ ನಂಗೆ ದುಡ್ಡು ಬಂದ್ಬಿಡ್ತದೆ, ನನಗೆ ಈ ಥರ ಬಂದರೆ ನನಗೂ ಖುಷಿ ಅಂತ ಒಂದು ಫೀಲಿಂಗಲ್ಲಿರ್ತದೆ. ಈ ಥರ ಎಕ್ಸ್ಪೆಕ್ಟೇಷನ್ ಅಂದರೆ ನಾವು ಸ್ಟಾಕ್ ಮಾರ್ಕೆಟ್ ಲಾಸ್ ಮಾಡ್ಕೊಳ್ಳೋದು. ನಾನು ಕರೆಕ್ಟಾಗಿ ಒಂದು ಅಪ್ರೋಚಲ್ಲಿ ಹೋಗ್ತೀನಿ, ಡಿಸಿಪ್ಲಿನ್ ಮಾಡಿಕೊಂಡು ಸೇಫ್ಟಿ ನೋಡ್ಕೊಂಡು ಹೋಗ್ತೀನಿ ಅಂದರೆ ನಿಮಗೆ ಎಷ್ಟು ಬೇಕು ನಿಮ್ಮ ಲೈಫಲ್ಲಿ ಅಷ್ಟು ಕರೆಕ್ಟಾಗಿ ಸ್ಟಾಕ್ ಮಾರ್ಕೆಟ್ ಬರುತ್ತೆ. ಅನ್ರೀಸನಬಲ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಲಾಸ್ ಮಾಡ್ಕೊಂಡ್ಮೇಲೆ ಸುಮಾರು ಜನ ನೀವು ಕೇಳಿರ್ಬೋದು, ಸ್ಟಾಕ್ ಮಾರ್ಕೆಟ್ ಸರಿಯಿಲ್ಲ, ಅಲ್ಲಿ ಲಾಸ್ ಆಗುತ್ತೆ, ನೀವು ಹಾಕ್ಬೇಡಪ್ಪ ಅಂತ ಹೇಳ್ತಾನೆ. ಅವರೆಲ್ಲ ಈ ಥರ ಜನರೇ ರಾಂಗ್ ಮಿಸ್ಟೇಕ್ ಮಾಡಿರ್ತಾರೆ, ಮತ್ತು ಅದನ್ನು ಮಿಸ್ಟೇಕ್ ಅಂತಲೂ ಗೊತ್ತಿರೋದಿಲ್ಲ, ಅವರು ಸ್ಟಾಕ್ ಮಾರ್ಕೆಟ್ ಮೇಲೇ ಇದಾಕ್ಬಿಡ್ತಾರೆ, ಇದು ಸರಿ ಇಲ್ಲ ಅಂತ. ನಾವು ಸರಿ ಇಲ್ಲ, ಸ್ಟಾಕ್ ಮಾರ್ಕೆಟ್ ಏನೂ ಇಲ್ಲ, ನಾವು ಸರಿ ಇಲ್ಲ, ನಮ್ಮ ಟ್ರಾನ್ಸಾಕ್ಷನ್ ಸರಿ ಇಲ್ಲ ಅಂತ ಅರ್ಥ ಮಾಡ್ಕೋಬೇಕಾಗುತ್ತೆ.
Yes sir.
ಇಲ್ಲಿ ಎರಡು ವಿಚಾರ. ಅನ್ರೀಸನಬಲ್ ಎಕ್ಸ್ಪೆಕ್ಟೇಷನ್. ಮೊನ್ನೆ ಒಬ್ಬರು ಮಹಿಳೆ ನಮಗೊಂದು ಇಮೇಲ್ ಹಾಕಿದ್ದಾರೆ, ನಮ್ಮ ಯಜಮಾನರು ತೀರ್ಕೊಂಡಿದ್ದಾರೆ, 50,000 ರೂಪಾಯಿ ನನ್ನ ಹತ್ರ ಸದ್ಯಕ್ಕಿದೆ, ಇದನ್ನು ಹಾಕಿದ್ರೆ ತಿಂಗಳಿಗೆ 15,000 ಬರುತ್ತಾ ಅಂತ ಕೇಳ್ತಾ ಇದ್ದಾರೆ. ಅವರಿಗೆ ಏನು ಹೇಳಬೇಕು ಅಂತ ನನಗೆ ಅರ್ಥ ಆಗಲಿಲ್ಲ. ಆದರೆ ನನಗೆ ಗೊತ್ತಿದ್ದ ಹಾಗೆ ಬಹಳ ಜನ ಅವರನ್ನು ದಿಕ್ಕು ತಪ್ಪಿಸೋರಿದ್ದಾರೆ. ನೀವು 50,000 ಹಾಕಿ ತಿಂಗಳಿಗೆ 50,000 ಬರುತ್ತೆ ಅಂತ ವಾಗ್ದಾನ ಮಾಡೋರಿದ್ದಾರೆ. ಇದು ಬಹಳ ಬಹಳ ರಿಸ್ಕಿ ಆಗುತ್ತೆ. ಮತ್ತೊಂದು, ಷೇರು ಮಾರುಕಟ್ಟೆಯಲ್ಲಿ ಎಷ್ಟು ಪ್ರಾಫಿಟ್ ಇದೆ ಅಂತ ಸಾಮಾನ್ಯ ಜನರಿಗೆ ಯಾವ ಥರದ ಒಂದು ಕಲ್ಪನೆಯೂ ಇಲ್ಲ. ಅದಕ್ಕೋಸ್ಕರ ಇವತ್ತು ಒಂದು ವಿಶೇಷವಾದ ಒಂದು ಫೆಸಿಲಿಟಿ ಕೊಡಬೇಕಂತ ಯೋಚನೆ ಮಾಡಿದ್ದೇನೆ. ಏನು ಅಂತಂದರೆ, ಷೇರು ಮಾರುಕಟ್ಟೆಯಲ್ಲಿ ಲಾಂಗ್ ಟರ್ಮ್ನಲ್ಲಿ ಏನು ಪ್ರಾಫಿಟ್ ಬಂದಿದೆ ಮತ್ತು ಈ ಥರ ದುಡ್ಡು ಹಾಕಿದಾಗ ಇಷ್ಟು ವರ್ಷದ ಮೇಲೆ ಎಷ್ಟು ಬಂದಿದೆ ಹಿಂದಿನ ದಿನಗಳದ್ದು, ಮತ್ತು ಅದನ್ನು ಅರ್ಥೈಸಿಕೊಂಡು ಮುಂದಿನ ದಿನಗಳಲ್ಲಿ ಎಷ್ಟು ಬರ್ಬೋದು ಅಂತ ಯೋಚನೆ ಮಾಡಬಹುದು ಅಥವಾ ಲೆಕ್ಕ ಹಾಕ್ಬೋದು. ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ, ನಾವು ಒಂದು ಇ ಬುಕ್ಕಿನ ಲಿಂಕನ್ನು ಇವತ್ತು ನಿಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬಿಡ್ತೇನೆ. ಅದರಲ್ಲಿ ಕ್ಲಿಕ್ ಮಾಡಿ ನೀವು ಹಾಕಿದ್ರೆ ಗೊತ್ತಾಗುತ್ತೆ ಯಾವ ಯಾವ ಶೇರ್ನಲ್ಲಿ ಹಿಂದಿನ ಕಾಲದಲ್ಲಿ ಎಷ್ಟು ಬಂದಿದೆ ಅಂತ. ಈ ಬುಕ್ಕನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೊಂಡು ಅದನ್ನು ನೋಡಿಕೊಂಡು ನಿಮ್ಮದೇ ಆದಂಥ ರಿಸರ್ಚ್ ಮಾಡಿ.
ಆ ಈ ಬುಕ್ನ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ದಯವಿಟ್ಟು ಹೋಗಿ. ಮತ್ತು ಕಮ್ಯುನಿಟಿ ಪೇಜಲ್ಲಿ ಕೂಡ ಹಾಕ್ತೀವಿ, ಬಟ್ ಇಲ್ಲೇ ನೀವು ನೋಡ್ಕೊಳ್ಬಹುದು.